Hi friends, welcome back to my channel. ನಮ್ಮ ರಾಜ್ಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಹಾಗೆ ಸಹಾಯಕಿಯರು ಎಲ್ಲ ಸೇರಿ ಬೆಳಗಾವಿ ಚಲೋ ಅನ್ನೋ ಒಂದು ಹೋರಾಟ ತುಂಬ ದೊಡ್ಡ ಮಟ್ಟದಲ್ಲೇ ನಡೆಸಿದ್ರು. ಸೊ ಯಾಕೆ ಬೆಳಗಾವಿ ಚಲೋ ಅನ್ನೋ ಹೋರಾಟನ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳು ಮಾಡಿದ್ರು? ಹಾಗೆ ಅವ್ರು ಹೇಳ್ತಾ ಇರೋ ಪ್ರಕಾರ ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿಗಳನ್ನು ಹೇಳಿರೋ ಥರ ಜಾರಿಗೆ ಗೊಳಿಸಿದ್ರು. ಆದರೆ 6ನೇ ಗ್ಯಾರಂಟಿ ಇನ್ನೂ ಅನುಷ್ಠಾನಕ್ಕೆ ತಂದಿಲ್ಲ. 6ನೇ ಗ್ಯಾರಂಟಿ ಕೂಡ ಜಾರಿಗೆ ಮಾಡಬೇಕು ಅನ್ನೋದು ಎಲ್ಲರ ಒಂದು ಬೇಡಿಕೆ ಆಗಿದೆ. ಅದು ಏನು 6ನೇ ಗ್ಯಾರಂಟಿ ಏನಂತ ಹೇಳಿದರು, ಹಾಗೆ ಬೆಳಗಾವಿ ಚಲೋ ಒಂದು ಹೋರಾಟದ ಮುಖ್ಯ ಉದ್ದೇಶ ಏನು ಅನ್ನೋ ಒಂದು ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಸೊ ಹೀಗಾಗಿ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡೋದಾಗಲಿ ಅಂದರೆ ಓಡಿಸ್ಕೊಂಡು ಯಾರು ನೋಡಬೇಡಿ ವಿಡಿಯೋನ, ಕಂಪ್ಲೀಟ್ ಮಾಹಿತಿ ನಿಮಗೆ ಅರ್ಥ ಆಗೋದಿಲ್ಲ ಫ್ರೆಂಡ್ಸ್. ಸೊ ಹೀಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಮರಿಬೇಡಿ. ಹಾಗೆ ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಮ್ಮನ್ನು ಸಪೋರ್ಟ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿದ್ರೆ ತಮ್ಮೆಲ್ಲರಿಗೂ thank you so much friends. Belagavi Chalo ಹೋರಾಟದ ಮುಖ್ಯ ಉದ್ದೇಶ ಏನು? 6ನೇ ಗ್ಯಾರಂಟಿ ಅಂತ ಎಲ್ಲ ಅಂಗನವಾಡಿ ವರ್ಕರ್ಸ್ ಹೇಳ್ತಾ ಇದ್ದಾರೆ. ಏನಂತ ಹೇಳಿದರು? ಮೊದಲನೇದಾಗಿ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳು ಸೇರಿ, ಕಾರ್ಯಕರ್ತರಾಗಿರ್ಬೋದು ಸಹಾಯಕಿಯರಾಗಿರ್ಬೋದು ಸೇರಿ ಬೆಳಗಾವಿ ಚಲೋ ಅನ್ನೋ ಒಂದು ಹೋರಾಟನ ದೊಡ್ಡ ಮಟ್ಟದಲ್ಲೇ ಸದ್ದಾಯಿತು. ಯಾಕೆ ಅಂತಂದರೆ ಇದು ಗ್ಯಾರಂಟಿಗಳನ್ನ ಹೇಗೆ ಇವಾಗ ಜಾರಿಗೆ ತಂದಿದ್ದಾರೋ ಅದೇ ಪ್ರಕಾರ ಖಾನಾಪುರಲ್ಲಿ 6ನೇ ಗ್ಯಾರಂಟಿ ಕೂಡ ಅವರು ಹೇಳಿದರು. ಅದೇ ಪ್ರಕಾರ ಇನ್ನು ಮುಂದೆ 6ನೇ ಗ್ಯಾರಂಟಿ ಕೂಡ ಜಾರಿಗೆ ತರಬೇಕು ಅನ್ನೋದು ಇವ್ರದ್ದು ಒಂದು ದೃಢವಾದ ಬೇಡಿಕೆ ಅಂತಲೇ ಹೇಳ್ಬೋದು. ಏನಂತ ಹೇಳಿದರು, 6ನೇ ಗ್ಯಾರಂಟಿ ಏನಿದೆ, ಯಾಕೆ ಬೆಳಗಾವಿ ಚಲೋ ಅನ್ನೋದು, 6ನೇ ಗ್ಯಾರಂಟಿಗೋಸ್ಕರ ಅಂಗನವಾಡಿ ವರ್ಕರ್ಸ್ಗಳೇ ಏನಕ್ಕೆ ಬೆಳಗಾವಿ ಚಲೋ ಅನ್ನೋ ಹೋರಾಟ ಮಾಡ್ತಿದ್ದಾರೆ ಅಂದರೆ, 6ನೇ ಗ್ಯಾರಂಟಿ ಏನು ಕೊಟ್ಟಿದ್ದಾರೆ ಅಂತಂದರೆ ಗ್ರ್ಯಾಚುವಿಟಿ ಕಾರ್ಯಕರ್ತರಿಗೆ ಅವರ ಗೌರವಧನ 15,000 ರೂಪಾಯಿ, ಸಹಾಯಕಿಯರಿಗೆ 10,000 ರೂಪಾಯಿನ ಕೊಡ್ತೀವಿ. ಹಾಗೆ ಬಿಸಿ ಊಟದವರಿಗೆ 5,000, ಆಶಾ ಕಾರ್ಯಕರ್ತರಿಗೆ 8,000 ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಇದು 6ನೇ ಗ್ಯಾರಂಟಿ ಆಗಿತ್ತು. ಸೊ ಇದು ಇನ್ನೂ ಜಾರಿಗೆ ಬಂದಿಲ್ಲ. ಅವರು ಹೇಳಿರೋ ಪ್ರಕಾರ ಇನ್ನೂ 6ನೇ ಗ್ಯಾರಂಟಿ ಜಾರಿಗೆ ಬಂದಿಲ್ಲ. ಆದಷ್ಟು ಬೇಗ ಜಾರಿಗೆ ಬರಬೇಕು. ನಾವೆಲ್ಲರೂ ಅಂಗನವಾಡಿ ಕಾರ್ಯಕರ್ತರಿಗೆ 11,000, ಸಹಾಯಕಿಯರಿಗೆ 6,000, ಇಷ್ಟರಲ್ಲೇ ನಾವು ಜೀವನ ಹೇಗೆ ಮಾಡಲು ಸಾಧ್ಯ? ನಮಗೆ ಬಹಳ ಕಷ್ಟ ಆಗ್ತಿದೆ. ಆದಷ್ಟು ಬೇಗ 6ನೇ ಗ್ಯಾರಂಟಿ ಅವರು ಹೇಳಿರೋ ಪ್ರಕಾರ 6ನೇ ಗ್ಯಾರಂಟಿನ ಆದಷ್ಟು ಬೇಗ ಜಾರಿಗೆಗೊಳಿಸಬೇಕು. ಅಂಗನವಾಡಿ ಸಹಾಯಕಿಯರಿಗೆ 10,000, ಕಾರ್ಯಕರ್ತರಿಗೆ 15,000, ಬಿಸಿ ಊಟದವರಿಗೆ 5,000, ಆಶಾ ಕಾರ್ಯಕರ್ತರಿಗೆ 8,000ನ ಆದಷ್ಟು ಬೇಗ ಆರನೇ ಗ್ಯಾರಂಟಿ ಜಾರಿಗೆ ತಂದು ಇದು ಇಷ್ಟು ಸಂಬಳನ ಕೊಡಬೇಕು, ನಮಗೆ ಬಹಳ ಕಷ್ಟ ಆಗ್ತಾ ಇದೆ ಇವಾಗ ಕೊಡ್ತಾ ಇರೋ ಗೌರವಧನದಲ್ಲಿ ಅಂತ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಹಾಗೆ ಸಹಾಯಕಿಯರ ಒಂದು ದೊಡ್ಡ ಮಟ್ಟಿನ ಬೆಳಗಾವಿ ಚಲೋ ಅನ್ನೋ ಹೋರಾಟದಲ್ಲಿ ಅವರ ಬೇಡಿಕೆಯನ್ನು ಇಟ್ಟಿದ್ದಾರೆ. ಹಾಗೆ ಇತ್ತೀಚೆಗೆ ಗುಜರಾತಿನಲ್ಲಿ ಹೈಕೋರ್ಟ್ ಕೂಡ ತೀರ್ಪು ಕೊಟ್ಟಿತ್ತು. ಏನಂದರೆ ಅವರ ಗೌರವಧನ ಕೂಡ ಹೆಚ್ಚಳ ಆಯಿತು, ಹಾಗೆ ಅಂಗನವಾಡಿ ವರ್ಕರ್ಸ್ನ ಸರ್ಕಾರಿ ನೌಕರರು ಎಂದು ಪರಿಗಣಿಸಬೇಕು ಅಂತ ಹೇಳ್ಬಿಟ್ಟು ಅಧಿಕೃತವಾಗಿ ತೀರ್ಪುನ ಬಂದಿತ್ತು. ಅದೇ ಪ್ರಕಾರ ನಮ್ಮ ರಾಜ್ಯದಲ್ಲೂ ಕೂಡ ಈ ಥರ ಒಂದು ಒಳ್ಳೆ ಬೆಳವಣಿಗೆಗಳಾಗಬೇಕು ಅನ್ನೋದು ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ತಲುಪೋ ಥರ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳು ಬೆಳಗಾವಿ ಚಲೋ ಅನ್ನೋ ಹೋರಾಟನ ನಡೆಸಿದ್ರು. ಮೊದಲನೇದಾಗಿ ಒಂದು ಮುಖ್ಯ ಉದ್ದೇಶ ಬೆಳಗಾವಿ ಚಲೋ ಅನ್ನೋ ಹೋರಾಟಕ್ಕೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಮೊಟ್ಟೆಯ ಹಣ ನಮ್ಮ ಸರ್ಕಾರ 3 ತಿಂಗಳಿಗೆ ಒಂದು ಸತಿ ಕೊಡ್ತಾರೆ. ಅದು ಒಂದೊಂದು ಸತಿ ಸುಮಾರು ಲೇಟ್ ಆಗಿಬಿಡುತ್ತೆ. ನಾವು ಎಲ್ಲ ಅಂಗನವಾಡಿ ಕಾರ್ಯಕರ್ತರೇ ಕೈಯಿಂದ ಹಣ ಹಾಕಿ ಮೊಟ್ಟೆ ಕೊಟ್ಟು, ಕಾರ್ಯಕರ್ತರು ಹಣ ಹಾಕಿ ಮೊಟ್ಟೆ ಕೊಟ್ಟಿರೋ ಹಣನೇ ಯಾವಾಗ ಕೊಡುತ್ತೆ ನಮ್ಮ ಸರ್ಕಾರ ಅಂತ ಕಾಯಬೇಕು. ಸೊ ನಮಗೆ ತಿಂಗಳ ತಿಂಗಳ ಮೊಟ್ಟೆ ಹಣನೂ ಕೊಡಬೇಕು. ಹಾಗೆ ಸುಮಾರು ಅಂಗನವಾಡಿಗಳು ಬಾಡಿಗೆ ಕಟ್ಟಡಗಳಲ್ಲಿ ಅಂಗನವಾಡಿಗಳನ್ನ ನಡೆಸ್ತಾ ಇದ್ದಾರೆ. ಅದು ಕೂಡ ನಮ್ಮ ಸರ್ಕಾರ ಬಾಡಿಗೆ ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಮೊಟ್ಟೆಯ ಹಣ ತಿಂಗಳ ತಿಂಗಳ ಹಾಗೆ ನಮ್ಮ ಅಂಗನವಾಡಿ ಕಟ್ಟಡಗಳು ಯಾವ್ಯಾವು ಬಾಡಿಗೆದಲ್ಲಿದೆ, ಸೊ ಆಯಾ ಕಟ್ಟಡ ಬಾಡಿಗೆ ಕೂಡ ಸರ್ಕಾರ ಕರೆಕ್ಟ್ ಟೈಮಿಗೆ ಕೊಡಬೇಕು ಅಂಗನವಾಡಿ ವರ್ಕರ್ಸ್ಗಳ ಬೇಡಿಕೆ ಆಗಿದೆ. ಹಾಗೆ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳ ಅಂದರೆ ಸಹಾಯಕರಿಗೆ ಒಂಥರ ಸೀರೆ, ಕಾರ್ಯಕರ್ತರಿಗೆ ಒಂಥರ ಸೀರೆ, ಇದು ಅವಾಗವಾಗ ಚೇಂಜ್ ಮಾಡ್ತಾರೆ ನಮ್ಮ ಸರ್ಕಾರ. ಈ ಥರ ಮಾಡಬೇಡಿ, ನಮಗೆ ಯಾವುದೋ ಒಂದೇ ಥರ ಒಂದೇ ಕಲರ್ನ ಫಿಕ್ಸ್ ಮಾಡಿಬಿಟ್ಟು ನಮಗೆ ಯಾವಾಗಲೂ ಕಾರ್ಯಕರ್ತರಿಗೆ ಒಂದು, ಹಾಗೆ ಸಹಾಯಕರಿಗೆ ಒಂದು, ಆಶಾಕರ್ತರಿಗೆ ಒಂದು, ಈ ಥರ ಒಬ್ಬೊಬ್ಬರಿಗೆ ಒಂದೊಂದು ಥರ ಸೀರೆ ಇದೆ, ಅದನ್ನು ಅವಾಗವಾಗ ಚೇಂಜ್ ಮಾಡ್ತೀರಾ. ಆ ಥರ ಮಾಡಬೇಡಿ. ಆ ಥರ ಚೇಂಜ್ ಮಾಡೋ ಹಾಗಿದ್ದರೆ ಏನಾದರೂ ಒಂದು ಬ್ಲೇಸರ್ ಅಥವಾ ಕೋಟ್ ಥರ ಕೊಟ್ಬಿಡಿ, ನಾವು ಸೀರೆ ಮೇಲೆ ಹಾಕೊಂಡು ಹೋಗ್ತೀವಿ. ಆದರೆ ಅವಾಗೇ ಒಂಥರ ಸೀರೆ ಇವಾಗೇ ಒಂಥರ ಸೀರೆ ಕೊಡಬೇಡಿ, ಕ್ವಾಲಿಟಿ ಕೂಡ ಚೆನ್ನಾಗಿರಲ್ಲ ಅದ್ರದ್ದು ಅನ್ನೋದು ಕೂಡ ಆ ಹೋರಾಟದಲ್ಲಿ ಅಂಗನವಾಡಿ ಎಲ್ಲ ಕಾರ್ಯಕರ್ತರದ್ದು ಒಂದು ಮನಸ್ಥಿತಿಯ ಮಾತಾಗಿತ್ತಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಸಮವಸ್ತ್ರನ ಒಂದೇ ರೀತಿ ಕೊಡಿ, ಯಾವಾಗಲೂ ಕೊಡುವಾಗಲೂ ಒಂದೇ ರೀತಿ ನಮ್ಮ ಸಮವಸ್ತ್ರನ ಕೊಡಿ, ಚೇಂಜ್ ಮಾಡಬೇಡಿ, ಕ್ವಾಲಿಟಿ ನೀವು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸುಮಾರು ಜವಾಬ್ದಾರಿಗಳನ್ನ ವಹಿಸ್ತೀರ ನೀವು ಅಂಗನವಾಡಿ ವರ್ಕರ್ಸ್ ಮೇಲೆ. ವರ್ಷ ವರ್ಷ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಆಗಲ್ಲ ಜವಾಬ್ದಾರಿ. ಆದರೆ ನಮ್ಮ ಗೌರವಧನದ ಬಗ್ಗೆ ಕೂಡ ನಮ್ಮ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯೋಚನೆ ಮಾಡ್ತೀರ. 11,000 ರೂಪಾಯಿ ಕಾರ್ಯಕರ್ತರಿಗೆ, 6,000 ರೂಪಾಯಿ ಸಹಾಯಕಿಯರಿಗೆ ಸಾಕಾಗ್ತಾ ಇಲ್ಲ. ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅಂಗನವಾಡಿ ವರ್ಕರ್ಸ್ ಜೀವನದ ಬಗ್ಗೆ ಕೂಡ ಯೋಚನೆ ಮಾಡಬೇಕು ಅನ್ನೋದು ಎಲ್ಲ ಅಂಗನವಾಡಿ ವರ್ಕರ್ಸ್ಗಳ ಒಂದು ಮನವಿ ಮಾತಾಗಿತ್ತು ಅಂತ ಹೇಳ್ಬೋದು. ಸೊ ಬೆಳಗಾವಿ ಚಲೋ ಹೋರಾಟದ ಮುಖ್ಯ ಉದ್ದೇಶ ಆಗಿತ್ತು. ಸೊ ತಮ್ಮೆಲ್ಲರಿಗೂ ಬೆಳಗಾವಿ ಚಲೋ ಅಂದರೆ ಏನು, ಏನಕ್ಕೆ ಹೋರಾಟ ಮಾಡಿದ್ರು ಅಂತ ತಮಗೆಲ್ಲರಿಗೂ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ನಿಮಗೆ ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಉಪಯುಕ್ತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಏನೋ ಕೊನೆಯವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you so much friends. ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you friends, thank you so much.